ಶ್ರೀ ಪರಮಹಂಸ ಯೋಗಾನಂದರು ಯೋಗಿಯ ಆತ್ಮಕಥೆ ಪುಸ್ತಕದ ಮೂರನೇ ಅಧ್ಯಾಯದಲ್ಲಿ ಒಂದು ಘಟನೆಯನ್ನ ಬರೀತಾರೆ. ಯೋಗಾನಂದರು ಬಾಲಕರಾಗಿದ್ದಾಗ ಒಮ್ಮೆ ಅವರ ತಂದೆ ಭಗವತಿ ಚರಣ ಘೋಷರ ಬಳಿ ಹೋಗಿ ವಾರಾಣಸಿಗೆ ಹೋಗಿ ಬರ್ತೀನಿ ಅಂತ ಅನುಮತಿ ಕೇಳ್ತಾರೆ. ಭಗವತಿ ಚರಣ ಘೋಷರು ಯೋಗಾನಂದರ ಕೋರಿಕೆಗೆ ಅನುಮತಿ ನೀಡ್ಬಿಟ್ಟು ಎರಡು ಪತ್ರವನ್ನ ಅವ್ರ ಕೈಗೆ ಕೊಡ್ತಾರೆ. ಕೊಟ್ಟು ಹೇಳ್ತಾರೆ, ಒಂದು ಪತ್ರದಲ್ಲಿ ವಾರಾಣಸಿಯಲ್ಲಿರುವ ನನ್ನ ಸ್ನೇಹಿತ ಕೇದಾರನಾಥ ಬಾಬುರವರಿಗೆ ತಿಳಿಸಬೇಕಾದ ಕೆಲವು ವಿಷಯಗಳಿವೆ. ನಾನು ಅವರ ವಿಳಾಸವನ್ನು ಕಳ್ಕೊಂಡ್ಬಿಟ್ಟಿದ್ದೀನಿ. ಆದರೆ ವಾರಾಣಸಿಯಲ್ಲೇ ನಮ್ಮಿಬ್ಬರಿಗೂ ಪರಿಚಯ ಇರುವ ಒಬ್ಬ ವ್ಯಕ್ತಿ ಇದ್ದಾರೆ, ಅವರೇ ಸ್ವಾಮಿ ಪ್ರಣವಾನಂದರು. ಅವ್ರ ಮೂಲಕ ಈ ಪತ್ರವನ್ನು ನೀನು ಕೇದಾರನಾಥ ಬಾಬುವಿಗೆ ತಲುಪಿಸಬೇಕು ಅಂತ ಹೇಳಿ ಸ್ವಾಮಿ ಪ್ರಣವಾನಂದರು ಆಧ್ಯಾತ್ಮ ಸಾಧನೆಯಲ್ಲಿ ಉನ್ನತ ಸ್ಥಾನವನ್ನು ತಲುಪಿದ್ದಾರೆ, ಅವರಿಂದ ನಿನಗೆ ಪ್ರಯೋಜನವಾಗಬಹುದು ಅಂತ ಈ ಎರಡನೇ ಪತ್ರ ನಿನ್ನ ಪರಿಚಯಕ್ಕೆ ಸಹಾಯವಾಗುತ್ತೆ ಅಂತ ಹೇಳಿ ಆ ಎರಡನೇ ಪತ್ರನೂ ಕೊಡ್ತಾರೆ. ಬಹಳ ಖುಷಿಯಿಂದ ಯೋಗಾನಂದರು ವಾರಾಣಸಿಗೆ ಹೋಗ್ತಾರೆ. ಅಲ್ಲಿಂದ ಸ್ವಾಮಿ ಪ್ರಣವಾನಂದರ ಮನೆಗೆ ಹೋಗ್ತಾರೆ. ಬಾಗಿಲು ತೆಗೆದೇ ಇರುತ್ತೆ. ನೇರವಾಗಿ ಎರಡನೇ ಮಹಡಿಯಲ್ಲಿದ್ದ ಒಂದು ದೊಡ್ಡ ಕೊಠಡಿಗೆ ಮೆಟ್ಲು ಹತ್ಕೊಂಡು ಯೋಗಾನಂದರು ಹೋಗ್ತಾರೆ. ಅಲ್ಲಿ ಒಬ್ಬ ವ್ಯಕ್ತಿ ಪದ್ಮಾಸನ ಹಾಕ್ಕೊಂಡು ಕೂತಿರ್ತಾರೆ. ಅವರ ಮುಖ ತುಂಬಾ ಪ್ರಶಾಂತವಾಗಿರುತ್ತೆ. ಅವರು ಯೋಗಾನಂದರನ್ನ ಕಂಡು ಬಾ ಬಾ ಆನಂದ್ ಅಂತ ಸ್ವಾಗತ ಮಾಡ್ತಾರೆ. ಆಗ ಯೋಗಾನಂದರು ಅವರ ಪಾದಕ್ಕೆ ನಮಸ್ಕಾರ ಮಾಡ್ತಾ, ತಾವು ಸ್ವಾಮಿ ಪ್ರಣವಾನಂದರೇ ಅಂತ ಕೇಳ್ತಾರೆ. ಆಗ ಅವರು ಹೌದು ಅಂತ ತಲೆ ಅಳ್ಳಾಡಿಸಿ, ನೀನು ಭಗವತಿಯ ಮಗನೇ ಅಂತ ಯೋಗಾನಂದರು ತಮ್ಮ ತಂದೆ ಕೊಟ್ಟಿದ್ದ ಪರಿಚಯ ಪತ್ರವನ್ನು ಕೊಡುವ ಮೊದಲೇ ಅವರು ಕೇಳ್ತಾರೆ. ಯೋಗಾನಂದರಿಗೆ ಆಶ್ಚರ್ಯ ಆಗತ್ತೆ ಮತ್ತು ಆ ಪರಿಚಯ ಪತ್ರವನ್ನ ಪ್ರಣವಾನಂದರಿಗೆ ಕೊಡ್ತಾರೆ. ಮತ್ತೆ ಅವರು, ಆಗಲಿ ಕೇದಾರನಾಥ ಬಾಬುರವರನ್ನು ಪತ್ತೆ ಮಾಡಿಕೊಡ್ತೇನೆ ಅಂತ ಹೇಳ್ತಾರೆ. ಆಗ್ಲೂ ಅವ್ರೇನು ಪತ್ರ ತೆಗೆದು ಅವರೊಳಗಡೆ ಏನಿದೆ ಅಂತ ನೋಡಿರೋದಿಲ್ಲ. ಯೋಗಾನಂದರಿಗೆ ಮತ್ತೊಮ್ಮೆ ಆಶ್ಚರ್ಯ ಆಗುತ್ತೆ. ಸ್ವಾಮಿ ಪ್ರಣವಾನಂದರು ಬಹಳ ವರ್ಷಗಳ ಹಿಂದೆ ಯೋಗಾನಂದರ ತಂದೆಯ ಬಳಿ ರೈಲ್ವೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅದರ ಬಗ್ಗೆ ಕೆಲವು ಆತ್ಮೀಯ ವಿಚಾರಗಳನ್ನ ಯೋಗಾನಂದರ ಬಳಿ ಹಂಚ್ಕೋತಾರೆ. ಆಮೇಲೆ ಇದ್ದಕ್ಕಿದ್ದಂತೆ ಮಾತನ್ನ ನಿಲ್ಲಿಸ್ಬಿಟ್ಟು ಸ್ವಾಮಿ ಪ್ರಣವಾನಂದರು ಗಂಭೀರವಾಗಿ ಅಳ್ಳಾಡ್ದೆ ಕೂತ್ಕೊಂಡ್ಬಿಡ್ತಾರೆ. ಯೋಗಾನಂದರಿಗೆ ಅವರು ಹಾಗೆ ತಕ್ಷಣಕ್ಕೆ ಮಾತು ನಿಲ್ಲಿಸಿ ಸ್ತಬ್ಧವಾಗಿದ್ದು ಒಂಥರ ಕಸ್ವಿಸಿಯಾಗುತ್ತೆ. ಕೇದಾರನಾಥ ಬಾಬುರವರನ್ನು ಹೇಗೆ ಭೇಟಿ ಮಾಡೋದು ಅಂತ ಇವರಿನ್ನೂ ತಿಳಿಸ್ಲೇ ಇಲ್ವಲ್ಲ ಅಂತ ಅನ್ಕೋತಾರೆ. ಅನಿರೀಕ್ಷಿತವಾಗಿ ಆದ ಆ ಸಂದರ್ಭದಲ್ಲಿ ಯೋಗಾನಂದರಿಗೆ ಏನ್ ಮಾಡೋದು ಅಂತ ತಿಳಿಯದೆ ಹಾಗೆ ಆ ಕೊಠಡಿಯನ್ನೊಮ್ಮೆ ಕಣ್ಣಾಡಿಸ್ತಾರೆ. ಅಲ್ಲಿ ಇವರಿಬ್ಬರನ್ನು ಬಿಟ್ಟರೆ ಬೇರೆ ಯಾರೂ ಇರೋದಿಲ್ಲ. ಹಾಗೆ ಕಣ್ಣಾಡಿಸುವಾಗ ಸ್ವಾಮಿ ಪ್ರಣವಾನಂದರು ಕೂತಿದ್ದ ಕಟ್ಟೆಯ ಕೆಳಗೆ ಯೋಗಾನಂದರ ದೃಷ್ಟಿ ಹೋಗುತ್ತದೆ. ಆವಾಗ ಅವರಿಗೆ ಪ್ರಣವಾನಂದರ ಮರದ ಚಪ್ಪಲಿಗಳು ಕಾಣುತ್ತವೆ. ಆಗ ಸ್ವಾಮಿ ಪ್ರಣವಾನಂದರು, ಕಿರಿಯ ಮಹಾಶಯರೇ, ಏನು ಯೋಚನೆ ಮಾಡಬೇಡಿ, ಕೇದಾರನಾಥ ಬಾಬುರವರು ಇನ್ನರ್ಧ ಗಂಟೆಯಲ್ಲಿ ಇಲ್ಲಿಗೆ ಬರ್ತಾರೆ ಅಂತ ಹೇಳ್ತಾರೆ.
ಹಾಗೆ ಹೇಳಿ ಮತ್ತೆ ಮೌನವಾಗಿ ಬಿಡ್ತಾರೆ. ಮೂವತ್ತು ನಿಮಿಷ ಆದ್ಮೇಲೆ ಮತ್ತೆ ಪ್ರಣವಾನಂದರು ಎಚ್ಚರವಾಗಿ, ಕೇದಾರನಾಥ ಬಾಬು ಬಾಗಿಲ ಬಳಿ ಬಂದಿರಬೇಕು ಅಂತ ಕಾಣುತ್ತೆ ಅಂತ ಹೇಳ್ತಾರೆ. ಆಗ ಯಾರೋ ಮೆಟ್ಟಿಲು ಹತ್ತಿ ಬರ್ತಿರುವಂತೆ ಸದ್ದಾಗತ್ತೆ. ಯೋಗಾನಂದರು ಬೆರಗಾಗಿ, ಅಲ್ಲ, ಕೇದಾರನಾಥ ಬಾಬುರವರನ್ನ ಕರೆಯಲು ಯಾರನ್ನು ಇವರು ಕಳಿಸ್ಲಿಲ್ಲ, ನಾ ಬಂದಾಗಿಂದ ಸ್ವಾಮೀಜಿ ನನ್ನ ಜೊತೆ ಬಿಟ್ಟು ಬೇರೆ ಯಾರ ಜೊತೆಯಲ್ಲೂ ಮಾತಾಡ್ಲಿಲ್ಲ ಅಂತ ಯೋಚನೆ ಮಾಡ್ತಾ ಓಡಿ ಹೋಗಿ ಮೆಟ್ಟಿಲ ಬಳಿ ಹೋಗಿ ನೋಡ್ತಾರೆ. ಅಲ್ಲಿ ಒಬ್ಬ ವ್ಯಕ್ತಿಯು ಆತುರಾತುರವಾಗಿ ಮೆಟ್ಟಿಲನ್ನು ಹತ್ಕೊಂಡು ಬರ್ತಾ ಇರ್ತಾರೆ. ಯೋಗಾನಂದರು ಅವರ ಬಳಿ ಓಡಿ ಹೋಗಿ, ನೀವು ಕೇದಾರನಾಥ ಬಾಬುಗಳೇ ಅಂತ ಕೇಳ್ತಾರೆ. ಆಗ ಅವರು, ಹೌದು, ನೀನು ಭಗವತಿಯ ಮಗ ಅಲ್ವೇ, ನನ್ನ ಭೇಟಿಯಾಗಲು ಬಂದಿರುವವನು ನೀನೇ ಅಲ್ವೇ ಅಂತ ನಗುತ್ತಾ ಕೇಳ್ತಾರೆ. ಅದಕ್ಕೆ ಯೋಗಾನಂದರು, ಸ್ವಾಮಿ ನೀವು ಇಲ್ಲಿಗೆ ಹೇಗೆ ಬಂದ್ರಿ ಅಂತ ಕೇಳ್ತಾರೆ. ಆಗ ಕೇದಾರನಾಥ ಬಾಬು ಹೇಳ್ತಾರೆ, ಈಗ ಒಂದು ಗಂಟೆ ಮುಂಚೆ ನಾನು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಹೊರಗೆ ಬಂದಿದ್ದೆ. ಸ್ವಾಮಿ ಪ್ರಣವಾನಂದರು ನನ್ನ ಬಳಿ ಬಂದರು. ಆ ಸಮಯದಲ್ಲಿ ನಾನು ಅಲ್ಲಿರ್ತೀನಿ ಅಂತ ಅವರಿಗೆ ಹೇಗೆ ತಿಳಿತೋ ಗೊತ್ತಿಲ್ಲ. ಬಂದು ಅವರು, ಭಗವತಿಯ ಮಗ ನನ್ನ ಕೊಠಡಿಯಲ್ಲಿ ನಿನಗಾಗಿ ಕಾಯ್ತಾ ಇದ್ದಾನೆ, ನನ್ನ ಜೊತೆ ಬರ್ತೀಯಾ ಅಂತ ಕೇಳಿದ್ರು. ನಾನು ಬರ್ತೀನಿ ಅಂತ ಹೇಳ್ದೆ. ಅವರು ನನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಕ್ಕೆ ಶುರು ಮಾಡಿದ್ರು. ಚರ್ಮದ ಚಪ್ಪಲಿ ಹಾಕಿದ್ದ ನನ್ನ ನಡಿಗೆಯನ್ನೂ ಮೀರುವಂತೆ ಮರದ ಚಪ್ಪಲಿಗಳನ್ನು ಹಾಕಿದ್ದ ಅವರು ಬೇಗ ಬೇಗನೆ ಹೆಜ್ಜೆ ಹಾಕ್ತಾ ಇದ್ರು. ತಕ್ಷಣ ನಿಂತು, ನನ್ನ ಜಾಗವನ್ನು ಸೇರಲು ನಿನಗೆ ಎಷ್ಟು ಸಮಯ ಬೇಕು ಅಂತ ಕೇಳಿದ್ರು. ಸುಮಾರು ಅರ್ಧ ಗಂಟೆ ಬೇಕಾಗ್ಬೋದು ಅಂತ ನಾನು ಹೇಳ್ದೆ. ಸರಿ, ನನಗೀಗ ಬೇರೆ ಕೆಲಸ ಇದೆ, ನಾನು ಮತ್ತು ಭಗವತಿಯ ಮಗ ನಿನಗಾಗಿ ನನ್ನ ಕೊಠಡಿಯಲ್ಲಿ ಕಾಯ್ತಾ ಇರ್ತೀವಿ ಅಂತ ಹೇಳಿ ತಕ್ಷಣ ಅಲ್ಲಿಂದ ಹೊರಟೇ ಬಿಟ್ರು ಮತ್ತು ಜನರ ಗುಂಪಲ್ಲಿ ಕಣ್ಮರೆಯಾಗ್ಬಿಟ್ರು. ಆಮೇಲೆ ನಾನು ಇಲ್ಲಿಗೆ ಬೇಗ ಬೇಗ ಹೆಜ್ಜೆ ಹಾಕೊಂಡು ನಡ್ಕೊಂಬಂದೆ ಅಂತ ನಡೆದ ವಿಷಯವನ್ನು ಬಾಲಕ ಯೋಗಾನಂದರಿಗೆ ವಿವರಿಸಿದರು. ಇದನ್ನು ಕೇಳಿದ ಯೋಗಾನಂದರಿಗೆ ದಿಗ್ಭ್ರಮೆಯಾಯಿತು. ನಿಮಗೆ ಸ್ವಾಮೀಜಿಯು ಎಷ್ಟು ದಿನಗಳಿಂದ ಪರಿಚಯ ಅಂತ ಯೋಗಾನಂದರು ಕೇಳ್ತಾರೆ. ಹೋದ ವರ್ಷ ಕೆಲವು ಸಲ ಭೇಟಿಯಾಗಿದ್ದೆ, ಅದು ಬಿಟ್ಟರೆ ಇವತ್ತೇ ಅವ್ರನ್ನ ನಾನು ನೋಡಿದ್ದು ಅಂತ ಕೇದಾರನಾಥ ಬಾಬುರು ಹೇಳ್ತಾರೆ. ಆಗ ಯೋಗಾನಂದರು, ನನಗೇನು ಬುದ್ಧಿಭ್ರಮಣೆ ಆಗಿದೆಯೋ ಏನೋ, ನೀವು ನಿಜವಾಗ್ಲೂ ಅವರನ್ನ ಇವತ್ತು ನೋಡಿದ್ರಾ? ನಿಜವಾಗ್ಲೂ ಅವರ ಕೈ ಸ್ಪರ್ಶ ನಿಮ್ಗೆ ಆಯ್ತಾ, ಅಥವಾ ನೀವು ಏನಾದರೂ ಕಲ್ಪನೆ ಮಾಡ್ಕೊಂಡು ಹೇಳ್ತಾ ಇದ್ದೀರಾ ಅಂತ ಕೇಳ್ತಾರೆ. ಕೇದಾರನಾಥ ಬಾಬುರವರಿಗೆ ಈ ಮಾತನ್ನು ಕೇಳಿ ಕೋಪ ಬಂದ್ಬಿಡತ್ತೆ. ನಾನು ನಿನಗೇನು ಸುಳ್ಳು ಹೇಳ್ತಾ ಇಲ್ಲ, ನೀನು ಈ ಜಾಗದಲ್ಲಿ ನನಗಾಗಿ ಕಾಯ್ತಾ ಇರ್ತೀಯಾ ಅಂತ ಸ್ವಾಮಿ ಪ್ರಣವಾನಂದರು ಹೇಳದೆ ನನಗೆ ಹೇಗೆ ತಿಳಿಯುತ್ತೆ ಅಂತ ಕೇಳ್ತಾರೆ. ಆಗ ಯೋಗಾನಂದರು ಹೇಳ್ತಾರೆ, ಸುಮಾರು ಒಂದು ಗಂಟೆಯ ಹಿಂದೆ ನಾನು ಬಂದಾಗಿಂದ ಸ್ವಾಮಿ ಪ್ರಣವಾನಂದರು ಒಂದು ಕ್ಷಣವಾದರೂ ನನ್ನ ಕಣ್ಣು ತಪ್ಪಿಸಿ ಎಲ್ಲೂ ಹೋಗಿಲ್ವಲ್ಲ ಅಂತ ಒಂದು ಗಂಟೆಯಿಂದ ಪ್ರಣವಾನಂದರು ಅಲ್ಲಿಯೇ ಇದ್ದ ವಿಷಯವನ್ನ ಕೇದಾರನಾಥ ಬಾಬುವಿಗೆ ಹೇಳ್ತಾರೆ. ಇದನ್ನು ಕೇಳಿದ ಕೇದಾರನಾಥ ಬಾಬುರವರು ಕಣ್ಣರಳಿಸಿ ಹೇಳ್ತಾರೆ, ನಾವೇನು ವಾಸ್ತವವಾಗಿ ಬದುಕಿರುವೆವೋ ಇಲ್ಲ ಯಾವುದಾದ್ರೂ ಕನಸು ಕಾಣ್ತಿದ್ದೇವೋ? ನನ್ನ ಜನ್ಮದಲ್ಲಿ ಇಂತಹ ಒಂದು ಅದ್ಭುತವಾದುದನ್ನು ನೋಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಈ ಸ್ವಾಮೀಜಿಯನ್ನು ಸಾಧಾರಣ ವ್ಯಕ್ತಿಯೆಂದಷ್ಟೇ ತಿಳಿದಿದ್ದೆ. ಈಗ ನೋಡಿದ್ರೆ ಅವರು ಇನ್ನೊಂದು ದೇಹವನ್ನು ಸೃಷ್ಟಿಸಿಕೊಳ್ಳಬಲ್ಲರು ಎಂದು ಉದ್ಘರಿಸುತ್ತಾರೆ.
ಮತ್ತೆ ಅವರಿಬ್ಬರು ಕೊಠಡಿಯೊಳಗೆ ಹೋಗ್ತಾರೆ. ಅಲ್ಲಿದ್ದ ಮರದ ಚಪ್ಪಲಿಯನ್ನು ತೋರಿಸುತ್ತಾ ಕೇದಾರನಾಥ ಬಾಬುರವರು ಹೇಳ್ತಾರೆ, ನೋಡು, ಗಂಗಾಘಾಟ್ಗೆ ಬಂದಿದ್ದಾಗ ಪ್ರಣವಾನಂದರು ಅದೇ ಮರದ ಪಾದುಕೆಗಳನ್ನ ಹಾಕೊಂಡು ಬಂದಿದ್ದು, ಈಗ ಹೇಗಿದ್ದಾರೋ ಆಗ್ಲೂ ಹಾಗೇ ಇದ್ರು ಅಂತ ಹೇಳ್ತಾರೆ. ಇಬ್ರು ಭಯಭೀತಿಗಳಿಂದ ನಿಂತಿರ್ತಾರೆ. ಕಣ್ಣು ತೆರೆದು ಕಿರುನಗುತ್ತಾ ಸ್ವಾಮಿ ಪ್ರಣವಾನಂದರು, ಇದನ್ನೆಲ್ಲ ನೋಡಿ ಯಾಕಿಷ್ಟು ಬೆರಗಾಗಿದ್ದೀರಿ? ದೂರದ ಕಲ್ಕತ್ತೆಯಲ್ಲಿರುವ ನನ್ನ ಶಿಷ್ಯರನ್ನು ನಾನು ಕ್ಷಣ ಮಾತ್ರದಲ್ಲಿ ಕಾಣುತ್ತೇನೆ, ಮಾತನಾಡುತ್ತೇನೆ. ಅವರೂ ಕೂಡ ಇಚ್ಛಾಶಕ್ತಿಯಿಂದ ನನ್ನನ್ನು ಹೀಗೆಯೇ ಭೇಟಿ ಮಾಡ್ತಾರೆ ಅಂತ ಹೇಳ್ತಾರೆ. ಯೋಗಿಗಳು ಹೇಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅದೃಶ್ಯ ಹಾಗೂ ಪ್ರತ್ಯಕ್ಷ ಆಗ್ತಾರೆ ಅನ್ನೋದನ್ನ ಮುಂಚಿನ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ನೋಡಿಲ್ಲ ಅಂದ್ರೆ ಅದನ್ನೊಮ್ಮೆ ನೋಡಿ. ಯೋಗಾನಂದರು ಪ್ರಥಮ ಬಾರಿಗೆ ಖುದ್ದಾಗಿ ಇದನ್ನೆಲ್ಲ ನೋಡಿದಾಗ ಆಧ್ಯಾತ್ಮಿಕವಾಗಿ ಒಂದು ಹಂತ ಮೇಲೇರಲು ಪ್ರೇರಿತರಾಗ್ತಾರೆ.